ಆರೋಗ್ಯ ಕ್ಷೇತ್ರದಲ್ಲಿ ಅನೇಕ ವರ್ಷಗಳಿಂದ ಉತ್ತಮ ಸೇವೆಯನ್ನ ಸಲ್ಲಿಸಿಕೊಂಡು ಬಂದಿರುವ ಮಣಿಪಾಲ ಆಸ್ಪತ್ರೆ ತನ್ನ ಮತ್ತೊಂದು ಆಸ್ಪತ್ರೆಯನ್ನ ಲೋಕಾರ್ಪಣೆ ಮಾಡಿದೆ. ಮಣಿಪಾಲ ಆಸ್ಪತ್ರೆ ಬಡವರಿಗೂ ಉತ್ತಮ ಆರೋಗ್ಯ ಸೇವೆಯನ್ನ ನೀಡುತ್ತಾ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಕನಕಪುರ ರಸ್ತೆಯಲ್ಲಿ ನೂತನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಆರಂಭವಾಗಿದ್ದು, ಅಲ್ಲಿನ ಸ್ಥಳೀಯ ನಿವಾಸಿಗಳಿಗೆ ನೆರವಾಗಲಿದೆ. ಪ್ರಮುಖವಾಗಿ ಕನಕಪುರ ರಸ್ತೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಕೊರತೆಯಿದ್ದು, ಜನ ದೂರದ ಆಸ್ಪತ್ರೆಗಳಿಗೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದರೆ ಇದೀಗ ಮಣಿಪಾಲ್ ಆಸ್ಪತ್ರೆ ನಮ್ಮ ಕೇರ್ ನಿಮ್ಮ ಮಣಿಪಾಲ್ ಎನ್ನುವಂತ ಘೋಷವಾಕ್ಯದಲ್ಲಿ ನೂತನ ಆಸ್ಪತ್ರೆಯನ್ನ ಆರಂಭ ಮಾಡಿದ್ದು ಸ್ಥಳೀಯರಿಗೆ ಸಂಜೀವಿನಿಯಾಗಲಿದೆ.
ಕನಕಪುರ ರೋಡ್ಗೆ ManipalHospital ಬಂದಿದ್ದು ನಿಜವಾಗ್ಲೂ ನಮಗೆಲ್ಲ ಭಾಳ ಖುಷಿಯಾಗಿದೆ. ಯಾಕೆಂದರೆ ನನ್ನ ನನ್ನ personal association with Manipal Hospital ಭಾಳ ಹಳೇದು, ಅಂದರೆ more than twenty five years. So ನಮ್ಮ ಫಾದರ್ಗೆ, ನಮ್ಮ ಮದರ್ಗೆ ಎಲ್ಲರಿಗೂ ಟ್ರೀಟ್ಮೆಂಟ್ ನಾವು ಅಲ್ಲೇ ಕೊಡಿಸಿರೋದು. ಸೊ ಹಾಗಾಗಿ ಕನಕಪುರ ರೋಡ್ಗೆ ನಮ್ಮ ManipalHospital ಬಂದಿದ್ದು. ಆ್ಯಂಡ್ ಇಲ್ಲಿ ಒಂದು ಇವತ್ತಿನ ಇವೆಂಟಲ್ಲಿ ಒಂದು ಗೊತ್ತಾಗಿದ್ದು ಏನು ನಮ್ಗೆ ಅನುಕೂಲ ಆಗಿದ್ದು ಅಂತಂದರೆ, ಇದು ಒನ್ ಸ್ಟಾಪ್ ಸರ್ವಿಸ್ ಥರ ಇದೆ. ಇಲ್ಲಿ ಇಲ್ಲಿ ಬಂದರೆ ನಿಮಗೆ ಪ್ರತಿಯೊಂದು ಸರ್ವಿಸು ಸಿಗುತ್ತೆ, ಬೇರೆ ಎಲ್ಲೂ ಹೋಗೋದು ಬೇಕಿಲ್ಲ ಅನ್ನೋದು ಅದು ನಿಜವಾಗ್ಲೂ ತುಂಬ ಇಂಪಾರ್ಟೆಂಟ್. ಅದು ಕನಕಪುರ.
ಇವತ್ತು ನನಗೆ ತುಂಬ ಖುಷಿಯಾಗಿದ್ದೇನೆಂದರೆ Manipal hospital super speciality hospital ಇಲ್ಲಿ ಓಪನ್ ಆಗಿದೆ ಕನಕಪುರ ರೋಡಲ್ಲಿ. ಕನಕಪುರ ಸುತ್ತಮುತ್ತ ಏರಿಯಾದಲ್ಲಿರೋ ಜನಕ್ಕೆ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದು ನಿಜವಾಗ್ಲೂ ಅವ್ರು ಅಸೆಸ್ ಮಾಡಿ ಓಪನ್ ಮಾಡಿದ್ರ ಅಥವಾ ಏನು ಗೊತ್ತಿಲ್ಲ, ಬಟ್ ನಿಜವಾಗ್ಲೂ ಲಕ್ಷಾಂತರ ಮಂದಿ ಈ ಸುತ್ತಮುತ್ತ ಇರೋ ಏರಿಯಾದಲ್ಲಿ ಜನಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇವತ್ತು ನನಗೆ ತುಂಬ ಖುಷಿಯಾಗಿದ್ದೇನೆಂದರೆ Manipal hospital super speciality hospital ಇಲ್ಲಿ ಓಪನ್ ಆಗಿದೆ ಕನಕಪುರ ರೋಡಲ್ಲಿ. ಕನಕಪುರ ಸುತ್ತಮುತ್ತ ಏರಿಯಾದಲ್ಲಿರೋ ಜನಕ್ಕೆ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದು ನಿಜವಾಗ್ಲೂ ಅವ್ರು ಅಸೆಸ್ ಮಾಡಿ ಓಪನ್ ಮಾಡಿದ್ರ ಅಥವಾ ಏನು ಗೊತ್ತಿಲ್ಲ, ಬಟ್ ನಿಜವಾಗ್ಲೂ ಲಕ್ಷಾಂತರ ಮಂದಿ ಈ ಸುತ್ತಮುತ್ತ ಇರೋ ಏರಿಯಾದಲ್ಲಿ ಜನಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇವತ್ತು ನನಗೆ ತುಂಬ ಖುಷಿಯಾಗಿದ್ದೇನೆಂದರೆ Manipal hospital super speciality hospital ಇಲ್ಲಿ ಓಪನ್ ಆಗಿದೆ ಕನಕಪುರ ರೋಡಲ್ಲಿ. ಕನಕಪುರ ಸುತ್ತಮುತ್ತ ಏರಿಯಾದಲ್ಲಿರೋ ಜನಕ್ಕೆ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದು ನಿಜವಾಗ್ಲೂ ಅವ್ರು ಅಸೆಸ್ ಮಾಡಿ ಓಪನ್ ಮಾಡಿದ್ರ ಅಥವಾ ಏನು ಗೊತ್ತಿಲ್ಲ, ಬಟ್ ನಿಜವಾಗ್ಲೂ ಲಕ್ಷಾಂತರ ಮಂದಿ ಈ ಸುತ್ತಮುತ್ತ ಇರೋ ಏರಿಯಾ.